ಇವತ್ತಿನ ಚುನಾವಣಾ ಚದುರಂಗದಲ್ಲಿ ಪ್ರಮುಖ ವಿದ್ಯಮಾನಗಳ ಬಗ್ಗೆ ಹಾಗೆಯೇ ಕ್ಷೇತ್ರ ಕುರುಕ್ಷೇತ್ರದಲ್ಲಿ ಲೋಕಸಭಾ ರಣಕಣದ ಬಗ್ಗೆ ವಿಶ್ಲೇಷಣೆಯನ್ನ ಚರ್ಚೆಯನ್ನ ಮಾಡೋದಕ್ಕೆ ನನ್ನ ಜೊತೆ ಎಡಿಟರ್ ಔಟ್ಪುಟ್ ಆಗಿರುವಂತಹ ಮಧು ಎಂ ಮುತ್ತವಳ್ಳಿದ್ದಾರೆ. ಮಧು, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನವಿತಾ.
ನಮಸ್ತೆ. ಅದೇ ರೀತಿಯಾಗಿ ಡೆಪ್ಯೂಟಿ ನ್ಯೂಸ್ ಎಡಿಟರ್ ಆಗಿರುವಂತಹ ರಾಘವೇಂದ್ರ ಗುಡಿ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಗುಡಿ.
ನಮಸ್ತೆ ನಮಿತಾ.
ನಮಸ್ತೆ. ಪ್ರಮುಖ ಸುದ್ದಿಯನ್ನ ನೋಡ್ತಾ ಹೋಗೋಣ. ಈಗಾಗಲೇ ಟಿಕೆಟ್ ಘೋಷಣೆ ಆಗಿದೆ ಬಿಜೆಪಿಯಲ್ಲಿ 20 ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ. ಯಾವಾಗ ಟಿಕೆಟ್ ಘೋಷಣೆ ಆಯ್ತು ಅದಕ್ಕಿಂತ ಮುಂಚೆ ಕೂಡ ಆದಂತಹ ಬೆಳವಣಿಗೆಗಳು, ಒಂದಷ್ಟು ಮಾತುಕತೆಗಳು ಎಲ್ಲವೂ ಕೂಡ ನಾವು ಗಮನಿಸಿದ್ವಿ. ಆದ್ರೆ ಇವೆಲ್ಲದರ ಬೆನ್ನಲ್ಲೇ ಬಿಜೆಪಿಯಲ್ಲಿ ಈಗ ಅಸಮಾಧಾನ ಭುಗಿಲೆದ್ದಿದೆ. ನೀವು ಹೇಳ್ಬೋದು ಸಹಜ ಅಂತ ಹೇಳಿ, ಆದ್ರೆ ಎಷ್ಟೋ ಸಂದರ್ಭಗಳಲ್ಲಿ ಇವೇ ಪೆಟ್ಟು ಕೊಟ್ಟಿರುವ ಉದಾಹರಣೆಗಳನ್ನ ಕೂಡ ನಾವಿಲ್ಲಿ ಮರೆಯುವ ಹಾಗಿಲ್ಲ. ಅಸಮಾಧಾನಿತರು ಕೂಡ ಇವತ್ತು BSY ಅವರನ್ನ ಭೇಟಿಯಾಗಿದ್ದಾರೆ. ನಾಯಕರಿಂದ ಸಮಾಧಾನ ಸೂತ್ರವನ್ನ ಹೆಣೆಯಲಾಗ್ತಾ ಇದೆ. ಆ ಸಮಾಧಾನ ಸೂತ್ರ ಯಾವುದು, ಹೈಕಮಾಂಡ್ ಲೆಕ್ಕಾಚಾರ ಏನು, ಅವೆಲ್ಲಕ್ಕೂ ಕೂಡ ಸಮಾಧಾನಗೊಳ್ತಾರಾ? 7ರಿಂದ 8 ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳಿಗೆ ಒಳ ಏಟಿನ ಭೀತಿ ಕೂಡ ಕಾಡ್ತಾ ಇದೆ. ಹಾಗಾದ್ರೆ ಯಾವ ರೀತಿಯಾಗಿ ಸಮಾಧಾನಗೊಳಿಸ್ತಾರೆ ಅನ್ನುವಂತಹ ಪ್ರಶ್ನೆ ಕೂಡ ಇದಿದೆ. ಈಗಾಗಲೇ ನಾವು ಹೇಳೋದಾದ್ರೆ ಪ್ರಮುಖವಾಗಿ 7ರಿಂದ 8 ಕ್ಷೇತ್ರಗಳ ಬಗ್ಗೆ ಸಾಕಷ್ಟು ಆಕಾಂಕ್ಷಿಗಳು ಯಾರ್ಯಾರು ಇದ್ರು, ಜೊತೆಗೆ ಈಗಾಗಲೇ ಕೆಲವರಿಗೆ ಹೊಸಬರಿಗೆ ಮಣೆಯನ್ನ ಹಾಕಲಾಗಿದೆ, ಇನ್ನು ಕಡೆಗಳಲ್ಲಿ ಕೆಲವು ಅವರು ಎಲ್ಲಿ ಸಂಸದರಿದೋ ಅದನ್ನ ಬಿಟ್ಟು ಬೇರೆ ಕಡೆ ನೀಡಲಾಗಿದೆ. ಹೀಗೆ ಅನೇಕ ಕಡೆಗಳಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಹಾಗಾದ್ರೆ ಬಿಜೆಪಿಯಲ್ಲಿ ಟಿಕೆಟ್ ಘೋಷಣೆ ಬಳಿಕ ಅಸಮಾಧಾನ ಇರೋದು ನಿಜ, ಸಹಜ ಅನ್ನೋದನ್ನ ಆರ್ ಅಶೋಕ್ ಅವರು ಒಪ್ಕೊಂಡಿದ್ದಾರೆ. ಇದನ್ನ ವರಿಷ್ಠರು ಬಗೆಹರಿಸ್ತಾರೆ ಅಂತ ಆರ್ ಅಶೋಕ್ ಹೇಳಿದ್ದಾರೆ, ವಿಜಯೇಂದ್ರ ಅವರು ಹೇಳಿದ್ದಾರೆ, ಕಾಂತೇಶ್ವರನ್ನ MLC ಮಾಡುವ ಪ್ಲಾನ್ ಇದೆ ಅಂತ BSY ಹೇಳಿದ್ದಾರೆ. ಇವರೆಲ್ಲರೂ ಏನ್ ಹೇಳಿದ್ದಾರೆ ನೋಡೋಣ.
ಬಿಜೆಪಿ ಒಂದು ಕೇಡರ್ ಪಾರ್ಟಿ. ಕೇಡರ್ ಪಾರ್ಟಿಯಲ್ಲಿ ಕಾರ್ಯಕರ್ತರೆಲ್ಲ ಬಿಜೆಪಿ ಕೇಂದ್ರ ನಾಯಕತ್ವ ಏನು ಹೇಳುತ್ತೋ ಅದನ್ನು ಒಪ್ಕೊಳ್ಳುವಂಥದ್ದು. ಟಿಕೆಟ್ ಸಿಕ್ಕಿದಾಗ ಸ್ವಲ್ಪ ಗೊಂದಲ ಇರ್ತದೆ. ಮೈಸೂರು, ಶಿವಮೊಗ್ಗ ಇದೆಲ್ಲ ಗೊಂದಲ ಇತ್ತು. ಇವಾಗೆಲ್ಲ ಸರಿ ಹೋಗ್ತಾ ಇದೆ. ಮೈಸೂರು ಸರಿ ಹೋಯ್ತು, ಕಟೀಲು ಒಪ್ಕೊಂಡಿದ್ದಾರೆ, ಎಲ್ಲ ಕಡೆ ಒಪ್ಕೊಂಡಿದ್ದಾರೆ. ಇನ್ನು ಶಿವಮೊಗ್ಗದೊಂದು ಸಮಸ್ಯೆ ಇದೆ ಈಶ್ವರಪ್ಪನವ್ರದ್ದು, ಅದನ್ನು ಯಡಿಯೂರಪ್ಪನವರು ಅದು ಕೂತು ಸರಿ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ನನಗನ್ಸುತ್ತೆ ಯಡಿಯೂರಪ್ಪ ಅವರು ಈಶ್ವರಪ್ಪನವ್ರ ಜೊತೆ ಮಾತಾಡಿ ಸಮಾಧಾನ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗೆ. ತುಮಕೂರಲ್ಲಿ ಯಾರೂ ಕೂಡ ಸೋಮಣ್ಣನ ವಿರುದ್ಧ ಇಲ್ಲ, ಎಲ್ಲರೂ ಸೋಮಣ್ಣನಿಗೆ ಬೆಂಬಲ ಮಾಡಿದ್ದಾರೆ. ಇಡೀ ಕಾರ್ಯಕರ್ತರು, ಇಡೀ ಪದಾಧಿಕಾರಿಗಳು ಎಲ್ಲರೂ ಕೂಡ ಬಿಜೆಪಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಸೋಮಣ್ಣವರು ನಮ್ಮ ಅಫಿಷಿಯಲ್ ಕ್ಯಾಂಡಿಡೇಟ್. ಕಳೆದ ಬಾರಿ ನಾವು ಸುಮ್ಮನೆ ಸ್ಪರ್ಧೆ ಮಾಡಿದಾಗೆ, ಶ್ರಮ ಹಾಕಿದಾಗೆ 6.5 ಲಕ್ಷ ಓಟ್ ತೊಗೊಂಡಿದ್ದೀರಿ. ಈಗ ಒಳ್ಳೆ ಕ್ಯಾಂಡಿಡೇಟ್ ಸಿಕ್ಕಿದ್ದಾರೆ, ದೇವೇಗೌಡರ ಸಪೋರ್ಟ್ ಇದೆ. ಅದಕ್ಕೆ 100ಕ್ಕೆ 100% ಗೆಲ್ಲುವುದರಲ್ಲಿ ಡೌಟೇ ಇಲ್ಲ, ಗೆಲ್ಲೋದ್ರಲ್ಲಿ ಡೌಟೇ ಇಲ್ಲ.
ಪ್ರಶ್ನೆಗೆ ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ್ಮೇಲೆ ಉತ್ತರ ಸಿಗ್ತದೆ. ನನಗೆ ವಿಶ್ವಾಸ ಇದೆ.
ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಯಾರೇ ಒಂದ್ಸಲ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡಿದ್ರು ಎಲ್ಲರೂ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತದೆ. ಆದರೆ ಅದನ್ನ ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಸೋದ್ರ ಮೂಲಕ, ನಮ್ಮ ಅಭ್ಯರ್ಥಿಯನ್ನ ಗೆಲ್ಸೋದ್ರ ಮೂಲಕ ಅದಕ್ಕೆ ಉತ್ತರವನ್ನು ನೀಡ್ತೇವೆ. ಹಿರಿಯರು ಅವ್ರ ಜೊತೆ ಸಂಪರ್ಕದಲ್ಲಿದ್ದಾರೆ, ಎಲ್ಲ ಸರಿ ಹೋಗ್ತದೆ ಅನ್ನೋ ವಿಶ್ವಾಸ ನಮಗಿದೆ.
ಫ್ರೆಂಡ್ ಈಶ್ವರಪ್ಪನವರು ಮಾತಾಡಿದ್ರು, ನಮ್ಗೆ ಯಡಿಯೂರಪ್ಪ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಿಲ್ಲ ಅನ್ನೋ ಮಾತನ್ನ ನಿನ್ನೆ ಹೇಳಿದ್ರು.
ಅವ್ರ ಜೊತೆ ಮಾತಾಡ್ತೇನೆ, ಅವರು ಸರಿ ಹೋಗ್ತಾರೆ. ಅವ್ರ ಮಗನಿಗೆ MLC ಮಾಡಬೇಕು ಅಂತ ಏನೋ ಡೆಲ್ಲಿ ಅವರು ಯೋಚನೆ ಮಾಡ್ತಾ ಇದ್ದಾರೆ, ಎಲ್ಲ ಸರಿ ಹೋಗ್ತಾರೆ.
ಈಶ್ವರಪ್ಪ ಪುತ್ರನನ್ನ MLC ಮಾಡ್ತೀವಿ ಅಂತ BSY ಹೇಳಿದ್ರು ಕೂಡ ಈಶ್ವರಪ್ಪ ಅವರ ಸಿಟ್ಟು ಮಾತ್ರ ಕಡಿಮೆ ಆಗಿಲ್ಲ. ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಕೇಳಿದಷ್ಟು ನನ್ನ ಮಗನಿಗೆ ಯಾಕೆ ಯಡಿಯೂರಪ್ಪ ಕೇಳಲಿಲ್ಲ ಅನ್ನುವ ಮಾತನ್ನ ಕೂಡ ಹೇಳಿದ್ದಾರೆ. ಹಾಗಾದ್ರೆ ಏನು ಈ ಒಂದು ಮಾತಿನ ಅರ್ಥ, ಜೊತೆಗೆ ಏನ್ ಮಾಡ್ತಾರೆ, ಯಾವ ರೀತಿಯ ಬಂಡಾಯದ ಮುನ್ಸೂಚನೆ ಮೊನ್ನೆ ಕೊಟ್ಟಿದ್ರು, ಇವೆಲ್ಲದರ ಬಗ್ಗೆ ಮಾತನಾಡ್ತಾ ಹೋಗೋಣ. ಈಗಾಗಲೇ ಒಂದ್ ಕಡೆ ಚುನಾವಣೆಯ ಸಂದರ್ಭದಲ್ಲಿ ಟಿಕೆಟ್ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಇದ್ದಾಗ ಇಂತಹ ಸಹಜ ಬೆಳವಣಿಗೆ ಆಗೋದು ಎಲ್ಲಾ ಪಕ್ಷಗಳಲ್ಲೂ ನಡೆಯುವಂತದ್ದೇ. ಬಟ್ ಅದನ್ನ ಸಮಾಧಾನ ಮಾಡುವ ಬಗೆ ಹೇಗೆ ಅನ್ನುವಂಥದ್ದು, ಹೈಕಮಾಂಡ್ ಸೂತ್ರ ಹೇಗೆ, ಒಳೆ ಏಟಿನ ಲೆಕ್ಕಾಚಾರಗಳನ್ನು ಕೂಡ ಅನೇಕ ಎಲೆಕ್ಷನ್ ಅಲ್ಲಿ ನಾವು ಗಮನಿಸಿದ್ವಿ. ಸೊ ಇಲ್ಲಿಯ ಲೆಕ್ಕಾಚಾರಗಳು 7ರಿಂದ 8 ಕ್ಷೇತ್ರಗಳ ಬಗ್ಗೆ.
ನವಿತಾ, ಕಳೆದ ಏನೋ ಎರಡು ಸಲ ಏನೋ ಸರ್ಕಾರ ಬಂದಿತ್ತು ಅಥವಾ ಮೈತ್ರಿ ಸರ್ಕಾರದ ಜೊತೆ ಸೇರಿದಂತ ನಾನು ಹೇಳ್ತಾ ಇರೋದು, ಆ ಎಲ್ಲ ಸರ್ಕಾರಗಳ ಅವಧಿ ಅಥವಾ ಅಧಿಕಾರದಿಂದ ದೂರ ಆದಂಥ ಸಂದರ್ಭ ಎಲ್ಲದರಲ್ಲೂ ಕೂಡ, ಆಮೇಲೆ ಕಳೆದ ಸಲ ಏನೋ ಅತಿ ದೊಡ್ಡ ಏನೋ ಸಾಧನೆಯನ್ನ ಲೋಕಸಭಾ ಚುನಾವಣೆಯಲ್ಲಿ ಮಾಡಿತ್ತು ಮತ್ತು ಇವಾಗ ಟಿಕೆಟ್ ಎಲ್ಲದರಲ್ಲೂ ಕೂಡ ಯಡಿಯೂರಪ್ಪ ಅನ್ನೋದೊಂದು ಎಕ್ಸ್ ಫ್ಯಾಕ್ಟರ್ ಮಾತ್ರ ಆಲ್ವೇಸ್ there. ನೋಡಿ, ಈಗ ಅವ್ರು ಹೇಳ್ತಾರೆ ಡೆಲ್ಲಿಯವರು ಏನೋ ಯೋಚನೆ ಮಾಡ್ತಾ ಇದಾರೆ ಅಂತ, ಬಟ್ ನೀವು ಅದು ಎಷ್ಟು ಏನು ಇನ್ಸ್ಟೆಂಟ್ ಆಗಿ ಬಂದ್ಬಿಡ್ತು ಅಂದ್ರೆ ಮಾಡ್ತಾರೆ, MLC ಅವ್ರನ್ನ ಮಾಡ್ತಾರೆ, ಇವ್ರನ್ನ ಮಗನ್ನ ಕಾಂತೇಶ್ನ ಅಂತ ಯಡಿಯೂರಪ್ಪ ಹೇಳ್ತಾ ಇದ್ದಾರೆ ಅಂತ ಬಂತು. ಸಹಜವಾಗಿ ರಾಜ್ಯದ ಎಲ್ಲರೂ ಕೂಡ ಅದೇ ಮಾತಾಡ್ತಾರೆ. ಅಂದ್ರೆ ಯಡಿಯೂರಪ್ಪ ಈ BJP entire ದೇಶದಲ್ಲೇ ಬೇರೆ ರೀತಿ ಇದ್ರೆ ಕರ್ನಾಟಕ ಯಾವತ್ತೂ ಕೂಡ ಎಕ್ಸೆಪ್ಷನ್ ಆಗ್ಬಿಟ್ಟಿದೆ. ಅದಕ್ಕೆ ಏನು ಅಲ್ಲಿ ನೋಡಿದ್ರೆ ಮುಖ್ಯಮಂತ್ರಿಗಳನ್ನೇ ಬದಲಾಯಿಸ್ತಾರೆ ರಾತ್ರೋರಾತ್ರಿ, ಅದು ಪ್ರಚಂಡ ಬಹುಮತ ತಂದಂಥ ನಾಯಕತ್ವಗಳೇ ಬದಲಾಗ್ತವೆ. ಅಲ್ಲಿ ಯಾವುದೇ ಸದ್ದು ಗದ್ದಲ ಗೋಜು ಗೌಜು ಏನೂ ಇರೋದಿಲ್ಲ. ಆದರೆ ಇಲ್ಲಿ ಒಂದೊಂದು ಟಿಕೆಟ್ಗೂ ಕೂಡ ಇಷ್ಟರ ಮಟ್ಟಿಗೆ ನಡೆಯುತ್ತೆ ಅಂದರೆ ಯಾವ ರೀತಿ ಇಲ್ಲಿನ ಕದನ ಕಣ ಮತ್ತು ವ್ಯತ್ಯಾಸ ಇದೆ ಅನ್ಲಿಕ್ಕೆ ಇಲ್ಲಿನ ಜಾತಿ ರಾಜಕಾರಣದ ಸ್ವರೂಪವನ್ನು ತಿಳ್ಕೊಬೇಕಾಗುತ್ತೆ. ಇವತ್ತಾಗಿರುವಂಥ ಒಟ್ಟಾರೆ ಏನು ಟಿಕೆಟ್ ಹಂಚಿಕೆಯಲ್ಲೂ ಕೂಡ ಜಾತಿ ರಾಜಕಾರಣ ಕಾಣಿಸ್ತಾ ಇದೆ. ಜೊತೆಗೆ ಯಡಿಯೂರಪ್ಪನವರ ವರ್ಚಸ್ಸು ಮತ್ತು ಹಿಡಿತ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಕಾಣಿಸ್ತಾ ಇದೆ. ಸಂಘಟನೆ ಇರುವ ಕಡೆಯೂ ಕೂಡ ಸಂಘಟನೆಯ ಅಥವಾ ಜಾತಿಯ ಏನು ಅಭ್ಯರ್ಥಿಗಳನ್ನ ಹಾಕುವಂಥ ಸಂದರ್ಭದಲ್ಲೂ ಕೂಡ ಯಡಿಯೂರಪ್ಪನವರ ಮಾತಿಗೆ ಮನ್ನಣೆ ಸಿಕ್ಕಿದೆ. Say for example Nalin Kumar Kateel ಅವರ ಪರ BL Santosh ಕಡೆ ಕ್ಷಣದವರೆಗೂ ಕೂಡ ಮಾಡಿದ್ರು ಅಂತ ಇದೆ ವರದಿಗಳು. ಆದರೆ ಸಿಕ್ಕಿದ್ದ ಯಾರಿಗೆ ಅಲ್ಲಿ ಬದಲಾವಣೆ ಆಯಿತು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿ ಪ್ರತಿರೋಧ ಇದೆ, ಆಡಳಿತ ವಿರೋಧಿ ಅಲೆ ಇದೆ, ಅಥವಾ ಅವ್ರ ವಿರುದ್ಧ ಆಂಟಿ ಇನ್ಕಂಬೆನ್ಸಿ ಇರೋದ್ರಿಂದ ಚೇಂಜ್ ಮಾಡಿ ಅನ್ನುವಂಥ ಒಂದು ಯಡಿಯೂರಪ್ಪನವರ ಅಭಿಪ್ರಾಯಕ್ಕೆ ಅಥವಾ ವಿಜಯೇಂದ್ರ ಸಹಮತ ಏನಿತ್ತು ಅದಕ್ಕೆ ಮನ್ನಣೆ ಕೊಟ್ಟಿರುವಂಥ ವರಿಷ್ಠರನ್ನು ನೋಡಿದಂಥ ಸಂದರ್ಭದಲ್ಲಿ ಜಾತಿ ರಾಜಕಾರಣದ ಸ್ವರೂಪ ಮತ್ತು ಯಡಿಯೂರಪ್ಪನವರು ಈ ಕ್ಷಣದವರೆಗೂ ಕೂಡ ಇಟ್ಕೊಂಡಿರುವಂತಹ ಹೋಲ್ಡನ್ನು ಗಮನಿಸಿ ಈ ಸಲ ಟಿಕೆಟ್ ಹಂಚಿಕೆಯಲ್ಲಿ ಅವರ ಒಂದು ಏನು ಮೇಲುಗೈ ಆಗಿರುವಂಥದ್ದು. ಈ ಕ್ಷಣದವರೆಗೂ ಕೂಡ ಏನು ಇವತ್ತು ಕೂಡ ಯಡಿಯೂರಪ್ಪ ಮಾತನಾಡ್ತಾ ಇದು ಈಶ್ವರಪ್ಪ ಹೇಳ್ತಾ ಇದ್ದಾರೆ, ಶೋಭಾ ಕರಂದ್ಲಾಜೆ ಪರ ಆಟ ಇಡ್ಲಿಕ್ಕೆ ಆಗುತ್ತೆ, ನನ್ನ ಮಗನಿಗೆ ಆಟ ಇಡ್ಲಿಕ್ಕೆ ಆಗ್ಲಿಲ್ವ? ಅವರು ಮನಸ್ಫೂರ್ತಿಯಾಗಿ 100% ಎಫರ್ಟ್ ಅನ್ನ ನನ್ನ ಮಗನಿಗೋಸ್ಕರ ಹಾಕಿಲ್ಲ, ಕೊಟ್ಟ ಮಾತನ್ನ ತಪ್ಪಿಸಿದ್ದಾರೆ ಅನ್ನುವಂಥ ಒಂದು ಆರೋಪಗಳನ್ನ ಮಾಡಿ ಅವತ್ತು ರಾಯಣ್ಣ ಬ್ರಿಗೇಡ್ ಕಟ್ಟಂತ ಸಂದರ್ಭ ಬೇಡ ಅಂತ ಹೇಳಿದ್ರು. ಹೀಗೆ ಹಲವಾರು ವಿಚಾರಗಳು ನನ್ನ ವಿರುದ್ಧ ಏನು ಅಡೆತಡೆಯಾಗಿ ನಿಂತಿದ್ದಾರೆ. ಇವೆಲ್ಲವನ್ನು ಕೂಡ ನಾನು ನಾಳಿನ ಸಭೆಯಲ್ಲಿ ಹೇಳ್ತೀನಿ ಅಂತ ಇವತ್ತು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ.
ಎಸ್ ಮಧು, ಇಲ್ಲಿ ಒಂದು ಇಂಟರಪ್ಟ್ ಮಾಡ್ತಾ ಇದ್ದೀನಿ. ಈಶ್ವರಪ್ಪ ಅವರ ಮಾತನ್ನೇ ಒಂದ್ಸಲ ಕೇಳೋಣ ಅಂತ ಅನ್ಸುತ್ತೆ, ಆಮೇಲೆ ಈ ಒಂದು ಮಾತನ್ನು ಮುಂದುವರ್ಸೋಣ.
ಯಾ
ಈಶ್ವರಪ್ಪ ಅವ್ರು ಏನ್ ಹೇಳಿದ್ದಾರೆ ನೋಡೋಣ.
ನನ್ನ ಹತ್ರ ಮಾತಾಡಿಲ್ಲ, MLC ಬಗ್ಗೆ ಪ್ರಸ್ತಾಪ ಇನ್ನೂ ಆಗಿಲ್ಲ. ಒಂದು ಸರಿ ಆಗ್ಲೇನೆ ಹಾವೇರಿನಲ್ಲಿ ಕಾಂತೇಶಗೆ ಟಿಕೆಟ್ ಕೊಡಿಸಿ ಚುನಾವಣಾ ಪ್ರಚಾರ ಮಾಡಿ ಗೆಲ್ಲಿಸ್ತೀನಿ, ಕೆಲಸ ಆಯ್ತು ಅವ್ರಾಗ್ಲೇ ಒಂದ್ಸರಿ. ಅವ್ರ ಮಾತನ್ನ ನಂಬಿ ನನ್ನ ಮಗ ವರ್ಷಗಟ್ಟಲೆ ಓಡಾಟ ಮಾಡಿ ಅಲ್ಲಿ ಎಲ್ಲಾ ಜನರ ಮನಸ್ಸನ್ನ ಗೆದ್ದು ಎಲ್ಲಾ ಸಾಧು ಸಂತರ ಮಠಗಳಿಗೆ ಹೋಗಿ ಅವರೆಲ್ಲರೂ ಆಶೀರ್ವಾದ ತಗೊಂಡು ಇನ್ನೇನು ಟಿಕೆಟ್ ತಗೊಂಡು ಗೆಲ್ತಾನೆ ಅನ್ನೋಂಥ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಟಿಕೆಟ್ ಅನ್ನ ಕೊಡದಂಗೆ ಮೋಸ ಮಾಡಿದವರು ಮಾನ್ಯ ಯಡಿಯೂರಪ್ಪನವರು. ಟಿಕೆಟೇ ಕೊಡ್ತೀನಿ, ಕೊಡಿಸ್ತೀನಿ, ಟಿಕೆಟು ಕೊಡಿಸ್ತೀನಿ, ಓಡಾಟನೂ ಮಾಡ್ತೀನಿ ಅಂತ ಹೇಳಿ ಮೋಸ ಮಾಡಿದವರು. ಈಗ MLC ಇದ್ದು ಮತ್ತೊಮ್ಮೆ ಮುಗಿ ತುಪ್ಪ ಹಚ್ಚೋ ಪ್ರಯತ್ನ ಮಾಡ್ತೀವಿ. ಹೆಂಗ್ ನಂಬ್ತೀರಿ ಇವ್ರನ್ನ? ನನಗೆ ಮಂತ್ರಿ ಮಾಡ್ತೀನಿ ಅಂತ ಹೇಳಿದ್ರು. ನನಗೆ ಕ್ಲೀನ್ ಚೀಟ್ ಕೋರ್ಟಿಂದ ಸಿಕ್ತಿದ್ದಂಗೆ 2-3 ದಿನದಲ್ಲೇ ಈಶ್ವರಪ್ಪ ಮಂತ್ರಿ ಆಗ್ತಾರೆ. ಯಾಕೆ ಮಾಡಲಿಲ್ಲ?
ಎಸ್, ಆ ಸಂದರ್ಭದಲ್ಲಿ ಮಂತ್ರಿ ಮಾಡ್ತೀನಿ ಅಂತ ಹೇಳಿದ್ರು, ಅನಂತರ ಎಲೆಕ್ಷನ್ ನಿಲ್ಲೋದಕ್ಕೂ ಕೂಡ ಚಾನ್ಸಸ್ ಕೊಡ್ಲಿಲ್ಲ ಅನ್ನುವಂಥದ್ದು. ಜೊತೆಗೆ ಆ ನಂತರ ಒಂದು ದೊಡ್ಡ ಸ್ಥಾನಮಾನದ ನಿರೀಕ್ಷೆ ಇತ್ತು, ಮಗನ ವಿಚಾರ ಇತ್ತು, ಬಟ್ ಎಲ್ಲವೂ ಕೂಡ ಆಗಿಲ್ಲ ಅನ್ನುವಂಥ ಅಸಮಾಧಾನ ಇದೆ.
ನೋಡಿ, ಮಂತ್ರಿ ಮಾಡ್ತೀನಿ ಅಂತ ಹೇಳಿದ್ರು, ಮಾಡ್ಲಿಲ್ಲ ಅಂತ ಹೇಳ್ತಾರೆ.
ಬಟ್ ಇಲ್ಲಿಗೆ
ಆದ್ರೆ ಮಂತ್ರಿ ಆಗಿದ್ದಾಗ ಅದೇ ಯಡಿಯೂರಪ್ಪನವರ ವಿರುದ್ಧ ರಾಜಭವನಕ್ಕೆ ಹೋಗಿ ದೂರು ಕೊಟ್ಟಿದ್ರು ಅನ್ನೋದನ್ನ ಅವರು ಮರ್ತಿದ್ದಾರೆ. ಆ ಕಾರಣಕ್ಕೆ ರಾಜಕಾರಣ ಅಂದಾಗ ಸಹಜವಾಗಿ ಜಿದ್ದ ಜಿದ್ದಿ ಇರುತ್ತೆ, ನಾಯಕತ್ವ. ಅದರಲ್ಲೂ ಕೂಡ ಈಶ್ವರಪ್ಪನವರ ಬೆಳವಣಿಗೆಯಲ್ಲಿ ಯಡಿಯೂರಪ್ಪನವರ ಪಾತ್ರ ದೊಡ್ಡದಿದೆ ಅನ್ನುವಂಥದ್ದು ರಾಜಕೀಯವಾಗಿ ಗೊತ್ತಿರುವಂತ ಓಪನ್ ಸೀಕ್ರೆಟ್. ಅದಾದ್ರಂತ ಅವರು OBC leader, ಸಂಘಟನೆ, RSS, Delhi ನಾಯಕರು ಎಲ್ಲರ ಸಖ್ಯ ಎಲ್ಲವೂ ಇರ್ಬೋದು. ಆದ್ರೆ ಆರಂಭದಿಂದಲೂ ಕೂಡ ಅಂಥದ್ದೊಂದು ಸಂಖ್ಯಾ ಬಾಳ್ಯ, ಒಂದು ಹೇಟ್ ಲವ್ ರಿಲೇಶನ್ಶಿಪ್ ಜೊತೆಗೆ ಬಂದಿದೆ. ಸೊ ಹಂತ ಹಂತದಲ್ಲಿ ಯಡಿಯೂರಪ್ಪನವ್ರಿಗೆ ಇವ್ರು ಮಾಡಿದಂಥ ಕಿರಿಕಿರಿ ಅಥವಾ ವಿಜಯೇಂದ್ರ ಅವ್ರಿಗೆ ಇವ್ರು ಮಾಡಿದಂಥ ಕಿರಿಕಿರಿ ಈಗ ರಿಫ್ಲೆಕ್ಟ್ ಆಗ್ತಿದೆ ಅನ್ನುವಂಥದ್ದು ಯಾರಾದರೂ ರಾಜಕೀಯವನ್ನು ಹತ್ರದಿಂದ ನೋಡಿರುವಂಥ ಗೊತ್ತಿರುವಂಥ ಓಪನ್ ಸೀಕ್ರೆಟ್. ಅದು ಕೂಡ ಇವಾಗ ರಿಫ್ಲೆಕ್ಟ್ ಆಗ್ತಿದೆ. ಆದರೂ ಕೂಡ ಏನೋ ಸಹಜವಾಗಿ ಶಿವಮೊಗ್ಗದ ತಮ್ಮ ಮತ್ತೊಬ್ಬ ಮಗನ ಭವಿಷ್ಯ ಎಲ್ಲವನ್ನೂ ಲೆಕ್ಕಾಚಾರ ಹಾಕೊಂಡು ಪ್ರಯತ್ನಗಳನ್ನು ಮಾಡಿದ್ದಿರಬಹುದು. ಆದರೆ ಹಾವೇರಿಯ ಕದನ ಕಣದ ಚಿತ್ರಣವೂ ಕೂಡ ಬದಲಿದೆ. ಅಲ್ಲಿ ಅತಿ ಹೆಚ್ಚು ಲಿಂಗಾಯತರ ಏನೋ ವೋಟ್ ಬ್ಯಾಂಕ್ ಇದೆ, ಮೈನಸ್ ಉದಾಸಿ. ಯಾಕಂದ್ರೆ ಉದಾಸಿ, ಶಿವಕುಮಾರ್ ಉದಾಸಿ ಫ್ಯಾಮಿಲಿ ಅಂತ ಬಂದಂತ ಸಂದರ್ಭದಲ್ಲಿ ಇವ್ರಿಗೆ ಆಪ್ತರಿದ್ದಂಥದ್ದು ಸೀನಿಯರ್ ಉದಾಸಿ ಅವರು ಕೂಡ ಯಡಿಯೂರಪ್ಪನವರಿಗೆ. ಸೊ ಅವರ ಇಲ್ಲದ ಸಂದರ್ಭದಲ್ಲಿ ಮತ್ತೊಬ್ಬ ಏನೋ ಹೊಸ ಮುಖವನ್ನ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿ ಒತ್ತಾಯಪೂರ್ವಕವಾಗಿ ಇಂಪೋಸ್ ಮಾಡಿ ಇವ್ರು ಎಷ್ಟೇ ಪ್ರಚಾರ ಮಾಡಿದ್ರು ಸೋಲಾಗುವಂತ ಸಂದರ್ಭ ಬಂದ್ರೆ ಅದರ ಮೈನಸ್ ಮತ್ತೊಬ್ಬ ಮಗನ ಒಂದು ನಾಯಕತ್ವಕ್ಕೂ ಕೂಡ ಆಗುತ್ತೆ. ಸೊ ಎಲ್ಲಾ ಕಾರಣಕ್ಕೆ ಆದ್ರೆ ಬೇರೆ ಶೋಭಾ ಕರಂದ್ಲಾಜೆ ಅವರ ಈಕ್ವೇಶನ್ಸ್ ಬೇರೆ. ಇಲ್ಲಿ ನಗರ ಕೇಂದ್ರಿತ ಮತದಾರರು ಮತ್ತು ಮಹಿಳಾ ಮತದಾರರು ಮತ್ತು ಮೋದಿ ಅವರ ವರ್ಚಸ್ಸು ಬೇರೆ ಬೇರೆ ಲೆಕ್ಕಾಚಾರಗಳಿದೆ. ಮತ್ತು ಒಬ್ಬ ಮಹಿಳಾ ಅಭ್ಯರ್ಥಿಯನ್ನ ಇಲ್ಲಿ ಉಳಿಸಿ ಅನ್ನುವಂಥ ಒಂದು ತಮ್ಮ ವೈಯಕ್ತಿಕ ಏನೋ ಒಂದು ಬೆಂಬಲವನ್ನು ಕೂಡ ಕೊಟ್ಟು ಕಳಿಸಿದ್ದಾರೆ, ಇಲ್ಲಿಗೆ ಎಕ್ಸ್ಪೋರ್ಟ್ ಮಾಡಿದ್ದಾರೆ, ಅದು ಬೇರೆ. ಆದ್ರೆ ಹಾವೇರಿಯ ಕದನ ಕಣ ಬೇರೆ ಇರೋದ್ರಿಂದ ಬೊಮ್ಮಾಯಿ ಅವರು ನಿಂತಂತ ಸಂದರ್ಭದಲ್ಲಿ ಅದರ ಆಡೆಡ್ ಅಡ್ವಾಂಟೇಜ್ ಬೇರೆ ಇರುತ್ತೆ ಅನ್ನೋ ಕಾರಣಕ್ಕೆ ಅವ್ರ ಪರ ಬ್ಯಾಟಿಂಗ್ ಮಾಡಿರೋದು. ಮತ್ತು ಭವಿಷ್ಯದಲ್ಲಿ ಇಲ್ಲಿನ ಒಬ್ಬ ಹಿರಿಯ ನಾಯಕ, ಮಾಜಿ CM ಮಗನ ನಾಯಕತ್ವದ ಕೆಳಗೆ ಕೆಲಸ ಮಾಡೋದಕ್ಕಿಂತ ಅವರಿಗೆ ಬೇರೆ ರೀತಿ ಅನುಕೂಲನೂ ಆಗುತ್ತೆ, ಹೋದ್ರೆ ಇವ್ರಿಗೂ ಅನುಕೂಲ ಆಗುತ್ತೆ ಅನ್ನೋ ರೀತಿ ಒಂದು ಸಹಜ ರಾಜಕೀಯ ಸೂತ್ರ ಅಲ್ಲಿ ಕಾಣಿಸ್ತಾ ಇದೆ. ಅದರ ಹೊರತಾಗಿ ಇವತ್ತು ಕ್ಲಿಯರ್ ಆಗಿ ಕಾಣಿಸ್ತಾ ಇರುವಂಥದ್ದು ಬಂಡಾಯ ಎದ್ದಿದೆ. ಆದ್ರೆ ಇಂಥ ಹತ್ತಾರು ಬಂಡಾಯಗಳನ್ನ ಪಕ್ಷದೊಳಗಡೆ ಏನು ನಿಭಾಯಿಸಿ ಅದರ ಮೇಲೆ ತಮ್ಮ ವೈಯಕ್ತಿಕ ಲಾಭಗಳನ್ನ ಮಾಡಿಕೊಂಡಿರುವಂತ ಅತಿ ದೊಡ್ಡ ನಾಯಕ ಸದ್ಯಕ್ಕೆ ಬಿಜೆಪಿಯಲ್ಲಿ ರಾಜ್ಯದಲ್ಲಿ ಕಾಣಿಸ್ತಾ ಇರೋದು ಯಡಿಯೂರಪ್ಪನವರು. ಈ ಸಲನೂ ಕೂಡ ಅದನ್ನ ಮಾಡ್ತಾರೆ ಅಂತಾನೆ ಕಾಣಿಸ್ತಾ ಇದೆ. ಅವ್ರಿಗಿರುವಂತ ಕಾನ್ಫಿಡೆನ್ಸ್ ಡೆಲ್ಲಿಯವ್ರ ಮೂಲಕ ಮಾಡಿಸ್ತಾರೋ, ಇಲ್ಲಿಯವ್ರ ಮೂಲಕ ಮಾಡಿಸ್ತಾರೋ, ಅಥವಾ ಮುಂದಿನ ಬೇರೆ ಬೇರೆ ಲೆಕ್ಕಾಚಾರಗಳನ್ನ ಅವ್ರ ಮುಂದೆ ಇಟ್ಟು ಸಮಾಧಾನ ಮಾಡ್ತಾರೋ, ಆದ್ರೆ ಅವರಿಗೆ ಬೇಕಿರುವಂತ ರಿಸಲ್ಟ್ ಅನ್ನ ತೆಗೆದುಕೊಳ್ಳಿಕ್ಕೆ ಏನ್ ಮಾಡಬೇಕು ಅದೆಲ್ಲವನ್ನೂ ಕೂಡ ಈ ಕ್ಷಣದವರೆಗೂ ಕೂಡ ಮಾಡೇ ಮಾಡ್ತಾರೆ. ಆ ಮೂಲಕ ತಮ್ಮ ಟಿಕೆಟ್ ಈಗಾಗಲೇ ವಿಜೇಂದ್ರ ಕೂಡ ಅವ್ರ ಮಾತಲ್ಲಿ ಹೇಳಿದ್ರು, ಫಲಿತಾಂಶ ಬಂದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಆಯ್ಕೆಯ ಲೆಕ್ಕಾಚಾರಗಳೇನು ಅಂತ.
ಗೊತ್ತಾಗುತ್ತೆ, ಉತ್ತರ ಸಿಗುತ್ತೆ.
ಸೊ ಅಷ್ಟರ ಮಟ್ಟಿಗೆ ಕಾನ್ಫಿಡೆಂಟ್ ಆಗಿದ್ದಾರೆ. ಸೊ ಆ ಮೂಲಕ ತಮ್ಮ ಏನು ಸೆಲೆಕ್ಷನ್ಗಳಿಗೆ ಏನು ಅನ್ನೋ ಒಂದು ಜಸ್ಟಿಫಿಕೇಶನ್ನ ಕ್ಲಿಯರ್ ಆಗಿ ಸಿಗುತ್ತೆ, ಕೊಡ್ತೀವಿ ಅನ್ನೋ ಒಂದು ವಿಶ್ವಾಸವನ್ನ ವರಿಷ್ಠರಲ್ಲೂ ಕೂಡ ಕೊಟ್ಟಿರೋದ್ರಿಂದ ಈ ರೀತಿ ಟಿಕೆಟ್ ಹಂಚಿಕೆ ಆಗಿದೆ ಅನ್ನುವಂಥದ್ದು ನಿಚ್ಚಳವಾಗಿ ಕಾಣಿಸ್ತಾ ಇದೆ. ಇನ್ನು ಫಲಿತಾಂಶ ಬಂದ ನಂತರ ಈ ಒಂದು ಅಸಮಾಧಾನಗಳು ತಣ್ಣಗಾಗ್ತಾವ ಅಥವಾ ಅಸಮಾಧಾನಗಳು ಕಾಡ್ಗಿಚ್ಚಿನ ರೂಪವನ್ನು ಪಡಿತಾವ ಅನ್ನೋದು ಮತ್ತು ವಿಜಯೇಂದ್ರ ಅವರ ರಾಜಕೀಯ ಜೀವನಕ್ಕೆ ಸವಾಲಾಗ್ತಾವ ಅಥವಾ ಸಹಯೋಗದ ರೂಪದಲ್ಲಿ ಪರಿವರ್ತನೆ ಆಗ್ತಾವ ಅನ್ನೋದು ಕೂಡ ನೋಡ್ಬೇಕು ನವಿತಾ.
ಎಸ್, ನಿಜ. ಈಗಾಗಲೇ ಕೆಲವೊಂದ್ಸಲ ಒಂದು ಆ ಕ್ಷಣದ ಪರಿಹಾರವನ್ನು ಕೊಡುವಂತ ಪ್ರಯತ್ನಗಳಾಗತ್ತೆ. ಈಶ್ವರಪ್ಪ ಅವರ ವಿಚಾರದಲ್ಲಿ ಹಂಗಾಯ್ತು ಅಂತ ಅನ್ಸುತ್ತೆ. ಈಗಾಗಲೇ ಮಧು ಬೇರೆ ಬೇರೆ ಲೆಕ್ಕಾಚಾರಗಳನ್ನ ಹೇಳಿದ್ರು. ಜೊತೆಗೆ 7ರಿಂದ 8 ಕ್ಷೇತ್ರಗಳು, ಇನ್ನೂ ಕೂಡ ಅನೇಕ ಕ್ಷೇತ್ರಗಳು ಈಗಾಗಲೇ ಸಾಕಷ್ಟು ಗೊಂದಲದಲ್ಲಿ ಇರುವಂತಹ ಕ್ಷೇತ್ರಗಳನ್ನ ಇನ್ನು ಅನೌನ್ಸ್ ಮಾಡಬೇಕಾಗಿದೆ. ಸೊ ಇಲ್ಲಿ ಯಾವುದು ಬಹಳ ಇಂಪಾರ್ಟೆಂಟ್ ಆಗತ್ತೆ ಅಂತ ಅನ್ಸುತ್ತೆ?
ಮುಖ್ಯವಾಗಿ ನಾವು ಈ ಬಾರಿಯ ಬಿಜೆಪಿಯ ಟಿಕೆಟ್ ಹಂಚಿಕೆಯನ್ನು ಗಮನಿಸಿದಾಗ ಬಿಜೆಪಿ ಈ ಕಳೆದ ಚುನಾವಣೆ ಇದೆಯಲ್ಲ, ರಾಜ್ಯದ ನಡೆದಂಥ 2023ರ ಚುನಾವಣೆ ಏನಿದೆ ಅದರ ಒಂದು ಕೊಟ್ಟಂತ ಪೆಟ್ಟನ್ನ ಮರೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ ಅಂತೇಳಿ ಅನಿಸ್ತಾ ಇದೆ. ಯಾಕಂದ್ರೆ ಕಾನ್ಫಿಡೆನ್ಸ್ ಕಾಣಿಸ್ತಾ ಇಲ್ಲ. ಮೊದಲನೇದಾಗಿ ಒಂದು ಕಡೆಯಿಂದ JDS ನ ಸಪೋರ್ಟ್ ಬೇಕು ಅಂತೇಳಿ ಈಗ JDS ನಿಂದನೇ ಹೋಗ್ಬೋದಿತ್ತು ಮಂಜುನಾಥ್, ಆದ್ರೆ ಬಿಜೆಪಿಗೆ ಸೇರಿಸ್ಕೊಳ್ತಾರೆ ಡಾಕ್ಟರ್ ಮಂಜುನಾಥ್ ಅವರನ್ನ, ಅವರಿಗೆ ಟಿಕೆಟ್ ಅನ್ನ ಕೊಡಲಾಗುತ್ತೆ ಬೆಂಗಳೂರು ರೂರಲ್ ನಲ್ಲಿ. ಅದೇ ರೀತಿಯಾಗಿ ಒಂದು ಕಡೆ JDS ನ ಲೆಕ್ಕಾಚಾರ, JDS ನ ಸಹಾಯವನ್ನು ಪಡೆದುಕೊಳ್ಳುವಂಥದ್ದು, ಮತ್ತೊಂದು ಕಡೆ ತನ್ನ ಗೆಲ್ಲುವಂತ ಅಭ್ಯರ್ಥಿ ಅಥವಾ ಮೋದಿ ಮುಖದ ಮೇಲೆ ಮಾತ್ರ ಈ ಒಂದು ಚುನಾವಣೆ ಹೋಗ್ತೀವಿ ಅಂತಕ್ಕಂಥ ಕಾನ್ಫಿಡೆನ್ಸ್ ಏನಿತ್ತು, ಆ ಕಾನ್ಫಿಡೆನ್ಸ್ ಕರ್ನಾಟಕ ಬಿಜೆಪಿಯಲ್ಲಿ ಕಾಣಿಸ್ತಾ ಇಲ್ವಾ ಅಂತೇಳಿ ಅನಿಸೋ ರೀತಿಯಾದಂಥ ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ. ಯಾಕಂದ್ರೆ ಒಂದು ಜಾತಿ ಲೆಕ್ಕಾಚಾರ ಇರಬಹುದು, ಮತ್ತೊಂದು ಕಡೆಯಿಂದ ನೋಡ್ತಾ ಇದ್ರೆ ವಿನ್ಯಬಿಲಿಟಿಯನ್ನು ನೋಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಒಂದು ಕಡೆ ಆ ವಿನ್ಯಬಿಲಿಟಿ ನೋಡುವಂತ ಸಂದರ್ಭದಲ್ಲೇನೆ ಕೈ ಸುಟ್ಟುಕೊಳ್ಳುವಂತ ಹಂತದಲ್ಲೂ ಕೂಡ ಹೋಗ್ತಾ ಇದ್ದಾರಾ ಅಂತ ಸಂಶಯ ಮೂಡ್ತಾ ಇದೆ. ಅಂದ್ರೆ ಈಗ ನೀವು ಹೇಳಿದಾಗೆ ನೋಡಿ, ಪ್ರಮುಖವಾಗಿ ಇನ್ನು ಮೂರು ಕ್ಷೇತ್ರಗಳಲ್ಲಿ ಅದನ್ನು ನೋಡೋದಾದ್ರೆ, ಒಂದು ನೋಡ್ಬೇಕಾದ್ರೆ ಮಂಡ್ಯ ನೋಡ್ಬೇಕಾಗತ್ತೆ, ಇನ್ನೊಂದು ಕಡೆಯಿಂದ ಚಿಕ್ಕಬಳ್ಳಾಪುರ, ಕೋಲಾರ. ಅಲ್ಲಿ JDSಗೆ ಕೊಡ್ತಾರಾ ಅಥವಾ ಅಲ್ಲಿ ಬಿಜೆಪಿ ಅಭ್ಯರ್ಥಿ ಯಾರಾದ್ರೂ ಚಿಕ್ಕಬಳ್ಳಾಪುರದಲ್ಲಿ ಬರ್ತಾರಾ ಅಂತಕ್ಕಂಥ ಚರ್ಚೆ ಒಂದು ಕಡೆ ನಡೀತಾ ಇದೆ. ಇನ್ನು ಬೆಳಗಾವಿ ವಿಚಾರಕ್ಕೆ ಬಂದಾಗ ಅಲ್ಲಿ ಬೆಳಗಾವಿಯಲ್ಲಿ ಒಂದು ಕಡೆ ಜಾರಕಿಹೊಳಿ ಫ್ಯಾಮಿಲಿ ಇದೆ, ಮತ್ತೊಂದು ಕಡೆ ಹೆಬ್ಬಾಳ್ಕರ್ ಕುಟುಂಬ ಇರ್ತಕ್ಕಂಥದ್ದು. ಆ ಕುಟುಂಬದ ಯಾರಿಗಾದ್ರೂ ಅಲ್ಲಿ ಟಿಕೆಟ್ ಸಿಕ್ಕಂತ ಸಂದರ್ಭದಲ್ಲಿ ಇಕ್ವೇಶನ್ಸ್ ಹೇಗಿರುತ್ತೆ, ಅಲ್ಲಿ ಆಗ ಬಿಜೆಪಿಗೆ ಎಷ್ಟು ಟಫ್ ಫೈಟ್ ಆಗುತ್ತೆ ಅಂತಕ್ಕಂಥ ವಿಚಾರ ಇದೆ. ಇನ್ನ ಉಮೇಶ್ ಕತ್ತಿ ಅವರ ಸಹೋದರ ರಮೇಶ್ ಕತ್ತಿ ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನವನ್ನ ಈ ಬಾರಿ ಮಾಡಲಾಗಿತ್ತು ಚಿಕ್ಕೋಡಿಯಲ್ಲಿ. ಆದ್ರೆ ಅಲ್ಲೂ ಕೂಡ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಕೊಟ್ಟಿರುವಂತದ್ದು. ಹೀಗಾಗಿ ಅಲ್ಲಿ ರಮೇಶ್ ಕತ್ತಿಯ ನಡೆ ಏನಾಗಿರುತ್ತೆ, ಒಂದು ತಟಸ್ಥರಾಗಿರ್ತಾರ ಅಥವಾ ಬಂಡಾಯ ಹೇಳ್ತಾರ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಇನ್ನು ಕೊಟ್ಟಂತ ಸ್ಥಾನಗಳನ್ನೇ ನೋಡಿದ್ರೆ, ಉದಾಹರಣೆಗೆ ಈಗ ತುಮಕೂರಿನಲ್ಲಿ ನೋಡೋದಾದ್ರೆ ಸೋಮಣ್ಣ ಅವರನ್ನ ಹೊರಗಿನವರು ಅಂತ ಬಿಂಬಿಸುವಂತ ಪ್ರಯತ್ನಗಳು ಆಲ್ರೆಡಿ ಶುರುವಾಗಿರುವಂತದ್ದು. ಮತ್ತೊಂದು ಕಡೆ ನಾವು ನೋಡ್ತಾ ಇದ್ದೀವಿ, ಅಲ್ಲಿದ್ದಂತ ನಾಯಕರು, ಸ್ಥಳೀಯ ನಾಯಕರು ಸೋಮಣ್ಣಗೆ ಸಪೋರ್ಟ್ ಅನ್ನ ಮಾಡ್ತಾರ ಅಂತಕ್ಕಂಥ ಪ್ರಶ್ನೆ ಇರುವಂತದ್ದು. ಹೀಗೆ ಸಾಕಷ್ಟು ಚಾಲೆಂಜಸ್ಗಳು ಕರ್ನಾಟಕ ಬಿಜೆಪಿಯಲ್ಲಿ ಕಂಡು ಬರ್ತಾ ಇದ್ದಾವೆ. ಆದ್ರೆ ನಾವು ಇಲ್ಲಿ ಇನ್ನೊಂದು ಅಂಶವನ್ನ ಗಮನಿಸಬೇಕಾಗತ್ತೆ ನಾವಿತ, ಏನಂದ್ರೆ ಕಾಂಗ್ರೆಸ್ ಇನ್ನೂ ಕೂಡ ಕೇವಲ 7-7 ಸ್ಥಾನಗಳಿಗೆ ಅನೌನ್ಸ್ ಮಾಡಿರುವಂತದ್ದು, ಉಳಿದಂತ ಸ್ಥಾನಗಳಿಗೆ ಅನೌನ್ಸ್ ಮಾಡೋದು ಬಾಕಿ ಇದೆ. ಇನ್ನ ಅಲ್ಲಿ ಅನೌನ್ಸ್ ಆದಾಗ ಅಲ್ಲಿ ಯಾವ ರೀತಿಯಾದಂತಹ ಇಕ್ವೇಶನ್ಸ್ಗಳು ಬರ್ತವೆ, ಯಾಕಂದ್ರೆ ಈಗ ಕೋಲಾರದಲ್ಲೂ ನೋಡಿದೀವಿ, ಅಲ್ಲಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಬಣಗಳ ರಾಜಕೀಯ ಈಗ ಗೊತ್ತಿರುವಂತದ್ದು. ಮೊನ್ನೆ ಮೊನ್ನೆ ತಾನೇ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಕೂಡ ಹೋಗಿದ್ರು. ಹೀಗಾಗಿ ಸಹಜವಾಗಿ ಚಾಲೆಂಜಸ್ಗಳಂತೂ ಇದಾವೆ ದೊಡ್ಡ ಮಟ್ಟದಲ್ಲಿ. ಆದ್ರೆ ಆ ಚಾಲೆಂಜಸ್ಗಳನ್ನ ಹೇಗೆ ನಿಭಾಯಿಸ್ತಾರೆ, ಇನ್ನ ಮೋದಿ ಫ್ಯಾಕ್ಟರಿ ಯಾವ ರೀತಿ ಕೆಲಸ ಮಾಡುತ್ತೆ, ಯಾಕಂದ್ರೆ ಮೋದಿ ಇನ್ನೂ ಎಂಟ್ರಿ ಆಗಿಲ್ಲ ಚುನಾವಣಾ ಪ್ರಚಾರಕ್ಕೆ ಕರ್ನಾಟಕಕ್ಕೆ. ಹೀಗಾಗಿ ಅವರು ಬಂದ ಬಳಿಕ ಅವರ ಒಂದು ಅಭಿಮಾನಿಗಳು ಯಾವ ರೀತಿಯಾಗಿ ರಿಯಾಕ್ಷನ್ ಮಾಡ್ತಾರೆ ಅದನ್ನು ನೋಡ್ಬೇಕಾಗತ್ತೆ. ಮತ್ತೊಂದು ಕಡೆ ಮತ್ತೊಂದು ಅತ್ಯಂತ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತಹ ಅಂಶ ಅಂದ್ರೆ ಈ ಆನ್ಲೈನ್ ವಾರಿಯರ್ಸ್ ಏನಿದಾರಲ್ಲ, ರೈಟ್ ವಿಂಗ್ ಆನ್ಲೈನ್ ವಾರಿಯರ್ಸ್ ಅಂತ ಏನ್ ಹೇಳ್ತೀವಿ, ಅವರು ಪ್ರತಾಪ್ ಸಿಂಹಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ಸಾಕಷ್ಟು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ನಿನ್ನೆ ಕೂಡ ಕೆಲವೊಬ್ಬರ ಜೊತೆಯಲ್ಲಿ ಮಾತನಾಡ್ತಾ ಇದ್ದೆ, ಅವರ ಅಭಿಪ್ರಾಯ ಹೇಗಿತ್ತಂದ್ರೆ ಈಗ ಮೋದಿ ಅವರನ್ನೇ ಪ್ರಶ್ನೆ ಮಾಡುವಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಈ ಆಕ್ರೋಶ ಚುನಾವಣೆವರೆಗೂ ಕ್ಯಾರಿ ಆಗುತ್ತಾ ಅಥವಾ ಇಲ್ಲಿಗೆ ಅದು ಮುಗಿದು ಹೋಗುತ್ತಾ, ಆ ರೀತಿಯಾದಂತಹ ಪ್ರಶ್ನೆಗಳು ಕೂಡ ಇದಾವೆ, ಸಹಜವಾಗಿ
ಮತ್ತೆ ಎಲ್ಲಾ ಸೋಷಿಯಲ್ ಮೀಡಿಯಾದವರು ಕೂಡ ಮತಕ್ಷೇತ್ರದ ವ್ಯಾಪ್ತಿಗೆ ಬರಲ್ಲ ಅನ್ನೋದು ಕೂಡ ವೆರಿ
ಬರಲ್ಲ. ಹೌದು,
ಮುಖ್ಯವಾಗಿರುತ್ತೆ.
ಇಂಪಾರ್ಟೆಂಟ್ ವಿಚಾರ.
ಹೀಗಾಗಿ ಕೂಡ ಕನ್ಸಿಡರ್ ಮಾಡಬೇಕಾಗತ್ತೆ. ಚಾಲೆಂಜಸ್ ಇದಾವೆ, ಆದ್ರೆ ಬಿಜೆಪಿಗೆ ಈಸಿ ವಾಕ್ ಅಂತೂ ಕರ್ನಾಟಕದಲ್ಲಿ ಸದ್ಯಕ್ಕೆ ಕಂಡು ಬರ್ತಾ ಇಲ್ಲ ನಮಗೆ.
ಫೈನ್, ಓಕೆ. ಇನ್ನು ಕ್ಷೇತ್ರ ಕುರುಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿದಿನ ಕೂಡ ನಾವು ಆಯಾ ಕ್ಷೇತ್ರದಲ್ಲಿ ಯಾವೆಲ್ಲ ಬೆಳವಣಿಗೆಗಳು ನಡೀತಾ ಇದೆ, ಮತದಾರನ ಲೆಕ್ಕಾಚಾರಗಳು ಏನು, ಜಾತಿ ಸಮೀಕರಣ ಏನು ಅನ್ನೋದ್ರ ಬಗ್ಗೆ ಪ್ರತಿನಿತ್ಯ ಒಂದೊಂದು ಲೋಕಸಭಾ ರಣಕಣದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ವಿ. ಇವತ್ತಿನ ಲೋಕಸಭಾ ಕ್ಷೇತ್ರ ತುಮಕೂರು ಲೋಕಸಭಾ ಕ್ಷೇತ್ರ. ರಂಗೇರಿದೆ ತುಮಕೂರು ಲೋಕಸಭಾ ಅಖಾಡ. ಕಲ್ಪತರು ನಾಡಲ್ಲೇ ಈಗಾಗಲೇ ಎರಡೂ ಪಕ್ಷದಿಂದ ಅಭ್ಯರ್ಥಿಗಳ ಆಯ್ಕೆ ಆಗಿದೆ. ವಿ ಸೋಮಣ್ಣ ಬಿಜೆಪಿಯಿಂದ ವರ್ಸಸ್ ಮುದ್ದಹನುಮೇಗೌಡ್ರು ಕಾಂಗ್ರೆಸ್ನಿಂದ. ವಿ ಸೋಮಣ್ಣಗೆ ಕ್ಷೇತ್ರಕ್ಕೆ ಕೆಲವು ಕಡೆ ಒಳ ಏಟಿನ ಆತಂಕ ಕೂಡ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಅಲ್ಲಿ ಮಾಧುಸ್ವಾಮಿಯ ವಿಚಾರವನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಆಲ್ರೆಡಿ ಇಲ್ಲೂ ಕೂಡ ಕೊತ ಕೊತ ಅಂತ ಕುದೀತಾ ಇದೆ. ಮಾಧುಸ್ವಾಮಿಯ ವಿಚಾರದಲ್ಲಿ ಈಗಾಗಲೇ ಸೋಮಣ್ಣ ಅವರು ಯಾವ ರೀತಿಯ ಹೇಳಿಕೆಯನ್ನ ಕೊಟ್ಟರು, ನಾನು ಅವರ ಸುತ್ತಾನೆ ಸುತ್ತೀನಿ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ರು. ಹಾಗಾದ್ರೆ ಕಲ್ಪತರು ನಾಡಲ್ಲಿ ಯಾರಿಗೆ ಸಿಹಿ ಸಿಗತ್ತೆ, ಯಾವ ರೀತಿಯಾಗಿ ಇಲ್ಲಿನ ಲೆಕ್ಕಾಚಾರ ಇದೆ, ಜಾತಿ ಸಮೀಕರಣ ಇದೆ, ಈ ಹಿಂದೆ ಇದ್ದಂತಹ ಲೆಕ್ಕಾಚಾರಗಳು, ಈಗಿರುವಂತಹ ಲೆಕ್ಕಾಚಾರಗಳು, ಇವೆಲ್ಲದರ ಬಗ್ಗೆ ಮಾತನಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಬಿಜೆಪಿ ಟಿಕೆಟ್ ಸಿಕ್ಕಿರುವ ಬಗ್ಗೆ ವಿ ಸೋಮಣ್ಣ ಏನ್ ಹೇಳಿದ್ರು, ಪ್ರಧಾನಿ ಮೋದಿ ದೇವೇಗೌಡರ ಆಶೀರ್ವಾದದಿಂದ ಗೆಲ್ತೀನಿ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ, ಅದನ್ನೇ ಕೇಳೋಣ.
ಟಿಕೆಟ್ ಕೊಟ್ಟಿದ್ದು ಮಾಡಿ ಎಲ್ಲ ಹೈಕಮಾಂಡ್ ಮಾಡಿದೆ. ನಮ್ಮ ಹೈಕಮಾಂಡ್ನ ನಾಯಕರ ತೀರ್ಮಾನ, ದೂರದೃಷ್ಟಿ, ಚಿಂತನೆ, ದೇವೇಗೌಡರು ಸಾಹೇಬರ ಒಂದು ವಿಷನ್ನು ಎಲ್ಲ ಕೆಲಸ ಮಾಡಿ. ತುಮಕೂರು ಜನ ಎಷ್ಟು ಸಂಭಾವಿತರು ಅಂತ ನಿಮ್ಗಿಂತ ನನಗೂ ಗೊತ್ತು. ಆಯಿತಾ, ಎಲ್ಲ ಕಾಲದಲ್ಲಿ ಒಂದೇ ಥರದ ಬಾಣ ಹಾಕೋಕ್ಕಾಗೋದಿಲ್ಲ. ಆಯಿತಾ, ಇವತ್ತು ದೇಶದಲ್ಲಿ ಒಬ್ಬರೇ ಪ್ರಧಾನಿ ಇರೋದು. ಇದು ಚುನಾವಣೆ ನಡೀತಾ ಇರೋದು ದೇಶದ ಪ್ರಧಾನಿಗೆ. ನರೇಂದ್ರ ಮೋದಿಯವರ ಸಾಟಿ ಅಂತ ಒಬ್ಬ ಇನ್ನೊಬ್ಬರ ಹೆಸರು ಹೇಳಿ ಅಂಥ ಚುನಾವಣೆ ದೇಶದ ಸರ್ವಾಂಗೀಣ ಬದಲಾವಣೆಗೆ ಇದು ಕೊಟ್ಟಿರೋ ಸೂಚನೆ ಯಾರು?
ಸೊ ಸೋಮಣ್ಣ ಅವರು ಅಂತೂ ಬಹಳ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಅಲ್ಲಿನ ಲೆಕ್ಕಾಚಾರಗಳು ಏನೇನು ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಮಧು, ಈಗಾಗಲೇ ನಾವು ಗಮನಿಸಿದ ಹಾಗೆ ಇಲ್ಲಿವರೆಗೂ ಕೂಡ ಆಕಾಂಕ್ಷೆ ವಿಚಾರ ಹೇಳ್ತಾ ಇದ್ವಿ. ಆದ್ರೆ ಈ ಒಂದು ಕ್ಷೇತ್ರದಲ್ಲಿ ಈಗಾಗಲೇ ಎರಡೂ ಪಕ್ಷದವರು ಅಭ್ಯರ್ಥಿಗಳನ್ನ ಹಾಕಿರೋದ್ರಿಂದ ಇಲ್ಲಿ ಈಗ ಇರುವಂತಹ ಲೆಕ್ಕಾಚಾರಗಳು ಏನು, ಜಾತಿ ಸಮೀಕರಣದಿಂದ ಹಿಡಿದು ಕಾರ್ಯಕರ್ತರ ವಿಚಾರ ಆಗಿರ್ಬೋದು, ಪ್ರಮುಖವಾಗಿ ಒಳ ಏಟಿನ ಆತಂಕ ಇಲ್ಲೂ ಕೂಡ ಕಾಣಿಸ್ತಾ ಇದೆಯಾ ಬಿಜೆಪಿ?
ಸಹಜವಾಗಿ ಮೇಲ್ನೋಟಕ್ಕೆ ಬಿಜೆಪಿ ಅಡ್ವಾಂಟೇಜ್ ರೀತಿಯೇ ಕಾಣಿಸ್ತದೆ. ಯಾಕಂದ್ರೆ ಜಾತಿ ಸಮೀಕರಣದ ಲೆಕ್ಕಾಚಾರದಲ್ಲೂ ಕೂಡ 3.75 ಲಕ್ಷದವರೆಗೆ ಲಿಂಗಾಯತರಿರೋದ್ರಿಂದ ಮತ್ತು OBC ಸಾರಾಸಗಟಾಗಿ ಕಾಂಗ್ರೆಸ್ ಜೊತೆಗೆ ಹೋಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದರದೇ ಏನು ಲಿಂಗಾಯತರ ಹೊರತಾಗಿ ಏನು ಯಡಿಯೂರಪ್ಪನವರಿಗೆ ಅಲ್ಲಿ OBC ನಾಯಕರುಗಳ ಸಂಪರ್ಕ ಮತ್ತು ಬೆಂಬಲ ಕೂಡ ಇರೋದ್ರಿಂದ ಆ ಒಂದು ಕನ್ಸಾಲಿಡೇಷನ್ ಲೆಕ್ಕಾಚಾರದಲ್ಲಿ ಮತ್ತು ಆ ಯಡಿಯೂರಪ್ಪನವರ ಬೆಂಬಲ ಈ ಸಲ ಸೋಮಣ್ಣನವರಿಗೆ ಅನಾಯಾಸವಾಗಿ ಬಂದಿದೆ. ಎಲ್ಲ ವಿರೋಧಾಭಾಸಗಳ ನಡುವೆ ಕೂಡ ಅವರು ಟಿಕೆಟ್ ಪಡೆದಿದ್ದೇ ಒಂದು ಅಚ್ಚರಿ ಅನ್ನೋ ರೀತಿ ಕಡೆ ಕ್ಷಣದವರೆಗೂ ಕೂಡ ಕುತೂಹಲ ಇತ್ತು, ಅಲ್ಲಿ ಟಿಕೆಟ್ ಸಿಗಲ್ಲ ಅವರಿಗೆ ಅಂತ.
ಹೌದು,
ಮಾಧುಸ್ವಾಮಿ ಅವರು ಅಷ್ಟು ಸ್ಟ್ರಾಂಗ್ ಆಗಿ ಅಪೋಸ್ ಮಾಡಿದ್ರು. ಅಫ್ಕೋರ್ಸ್ ಮಾಧುಸ್ವಾಮಿ ಅವರು ಬಿಲಾಂಗ್ಸ್ ಟು ಯಡಿಯೂರಪ್ಪ ಅವರ ಕ್ಯಾಂಪಲ್ಲಿ ಹಲವಾರು ಕಾರಣಗಳಿಗೆ ಕಳೆದ ಸಲ ಸ್ವಲ್ಪ ಸ್ವಲ್ಪ ಏನೋ ವ್ಯತ್ಯಾಸಗಳಾಗಿತ್ತು ದೂರ ಅಂದ್ರೂ ಕೂಡ ಅದಾದ ನಂತರವೂ ಕೂಡ ಸೋಲಿನ ನಂತರವೂ ಕೂಡ ಚೆನ್ನಾಗಿ ಎದ್ರು. ಸೊ ಮಾಧುಸ್ವಾಮಿ ಅವರ ಹೆಸರು ಮುನ್ನೆಲೆಗೆ ಬರೋದ್ರಲ್ಲಿ ಯಡಿಯೂರಪ್ಪನವರ ಪಾತ್ರ ಇದೆ ಅಂತಲೂ ಕೂಡ ಹೇಳಲಾಗ್ತಾ ಇತ್ತು, ವಿಜೇಂದ್ರ ಅವರ ಪಾತ್ರ ಇದೆ ಅಂತಲೂ ಕೂಡ ಹೇಳಲಾಗ್ತಿತ್ತು. ಆದ್ರೆ ಸೋಮಣ್ಣ ಅವರು ಬರೀ ದೇವೇಗೌಡರನ್ನಷ್ಟೇ ಸಂಪರ್ಕ ಮಾಡಲಿಲ್ಲ, ಬರೀ ವರಿಷ್ಠರನ್ನಷ್ಟೇ ಹೆಚ್ಕೊಂಡು ಕೂಡಲಿಲ್ಲ, ಕಡೆಗೆ ಎಲ್ಲವನ್ನೂ ಮರೆತು ಈಗೋವನ್ನ ಪಕ್ಕಕ್ಕಿಟ್ಟು ಯಡಿಯೂರಪ್ಪನವರ ಬಳಿ ಹೋಗಿ ಒಂದಷ್ಟು ಹೊಂದಾಣಿಕೆಗಳನ್ನ ಅಥವಾ ಮಾತುಕತೆಗಳನ್ನ ಮಾಡಿಕೊಂಡು ಟಿಕೆಟ್ ಪಡೆಯೋದ್ರಲ್ಲಿ ಸಫಲ ಆಗಿದ್ದಾರೆ. ಸೊ ಅದು ಅರ್ಧ ಯಶಸ್ಸಿನ ಲಕ್ಷಣ. ಇನ್ನು ಅದರ ಹೊರತಾಗಿ ಸೂಚನೆ, ಅದರ ಹೊರತಾಗಿ ಜಾತಿ ಏನು ಸಮೀಕರಣ ಈಗಾಗಲೇ ಹೇಳಿದಂತೆ 3.75 ಲಕ್ಷ ಅತಿ ದೊಡ್ಡ ಲಿಂಗಾಯತ ಮತ ಬ್ಯಾಂಕ್ ಇರೋದ್ರಿಂದ ಮತ್ತು ಸಿದ್ಧಗಂಗಾ ಮಠದ ಒಂದು ಪ್ರಭಾವ ಕೂಡ ಇರೋದ್ರಿಂದ, ಸಿದ್ಧಗಂಗಾ ಮಠದ ಜೊತೆ ಇವರ ಒಂದು ಸಂಪರ್ಕ ಚೆನ್ನಾಗಿರೋದ್ರಿಂದ ಮತ್ತು ನೀವು ಯಡಿಯೂರಪ್ಪನವರು ಲಿಂಗಾಯತ ನಾಯಕರು ಅನ್ನೋದು ಎಷ್ಟು ನಿಜ, ತುಮಕೂರಲ್ಲಿರುವಂಥ ಲಿಂಗಾಯತ ಏನು ಮತ ಬ್ಯಾಂಕ್ನ ಬೆಂಬಲ ಉತ್ತರ ಕರ್ನಾಟಕಕ್ಕಿಂತಲೂ ಅತಿ ಹೆಚ್ಚು ಇದೆ. ಅಥವಾ ಹಳೆ ಮೈಸೂರಲ್ಲಿ ಬೇರೆ ಜಿಲ್ಲೆಗಳಿಗೆ ಹೋಲಿಸಂಥ ಸಂದರ್ಭದಲ್ಲಿ ಚಾಮರಾಜನಗರ, ಮಂಡ್ಯ, ಮೈಸೂರಲ್ಲೆಲ್ಲ ಹೋಲಿಸಂಥ ಸಂದರ್ಭದಲ್ಲಿ ಅಲ್ಲಿನ ಲಿಂಗಾಯತ ಏನು ಮತ ಬ್ಯಾಂಕ್ಗಿಂತ ಅತಿ ಹೆಚ್ಚು ಎಂಡೋರ್ಸ್ಮೆಂಟ್ ಇರೋದು ಯಡಿಯೂರಪ್ಪನವರಿಗೆ ಏನು ತುಮಕೂರಲ್ಲಿ. ಸೊ ಈ ಹಿನ್ನೆಲೆಯಲ್ಲಿ ಈ ಸಲ ಯಡಿಯೂರಪ್ಪನವರ ಬೆಂಬಲ ಸೋಮಣ್ಣ ಅವ್ರಿಗೆ ಸಿಕ್ಕಿರೋದ್ರಿಂದ, ವರಿಷ್ಠರ ಸೂಚನೆಯೂ ಕೂಡ ಇರೋದ್ರಿಂದ, ಅಲ್ಲಿನ ನಿರ್ಗಮಿತ IMP Basavaraj ಅವರೇ ಎಲ್ಲರಿಗಿಂತ ಮೊದಲು ಸೋಮಣ್ಣವರ ಹೆಸರನ್ನ ಪ್ರಸ್ತಾಪ ಮಾಡಿದ್ರಿಂದ ಆದಷ್ಟು ಗ್ರೌಂಡಲ್ಲಿ ವರ್ಕ್ ಮಾಡಿಕೊಂಡೆ ಅಖಾಡಕ್ಕೆ ಇಳಿದಂತೆ ಕಾಣಿಸ್ತಾ ಇದೆ.
ಬಸವರಾಜ ಅವರ ಕೃಪೆ.
ಈ ಹಿನ್ನೆಲೆಯಲ್ಲಿ ಅಡ್ವಾಂಟೇಜ್ ಸೋಮಣ್ಣ ಅವರಿಗೆ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. ಮತ್ತು ಅಲ್ಲಿನ ಯುವ ಮತದಾರರು, ಹೊಸ ಮತದಾರರು, ನಗರ ಕೇಂದ್ರಿತ ಮತದಾರರು ಎಲ್ಲೆಲ್ಲಿ ಬರ್ತಾರೆ ವಿಧಾನಸಭಾ ವ್ಯಾಪ್ತಿಗಳಲ್ಲಿ, ಅಲ್ಲೂ ಕೂಡ ಏನು ಮೋದಿ ಅವರ ನಾಮಬಲ ಅಥವಾ ವರ್ಚಸ್ಸು ವರ್ಕ್ ಮಾಡುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಸೋಮಣ್ಣ ಅವ್ರಿಗೆ ಅಡ್ವಾಂಟೇಜ್ ಕಾಣ್ತಾ ಇದೆ. ಇನ್ನು ಮುದ್ದ ಗೌಡರು ಸಹಜವಾಗಿ ಅವರು ಏನು ಯಾವುದೇ ಏನು ಕಳಂಕ ಇಲ್ಲದೆ ಇರುವಂಥ ಒಬ್ಬ ಸೋಬರ್ ರಾಜಕಾರಣಿ ಆಗಿರೋದ್ರಿಂದ ಮತ್ತು ಕಾಂಗ್ರೆಸ್ಗೆ ಸಹಜವಾಗಿ ಅಲ್ಲಿ 4 MLAಗಳಿಗಾಗಲೇ ಇರೋದ್ರಿಂದ ಎರಡಷ್ಟೇ JDS, 2 BJP ಇರೋದ್ರಿಂದ ಆ ಒಂದು ಲೆಕ್ಕಾಚಾರ ಮತ್ತು ಗ್ಯಾರಂಟಿಯ ಲೆಕ್ಕಾಚಾರ, ಹಳೆ ಮೈಸೂರಿನ 8-10 ಕ್ಷೇತ್ರಗಳನ್ನ ಏನು DK Shivakumar list out ಮಾಡ್ಕೊಂಡಿದ್ರೆ ಅದರಲ್ಲಿ ತುಮಕೂರನ್ನ ನಾವು ಗೆಲ್ಲಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಏನು ಇಟ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರ ವರ್ಚಸ್ಸು, DK Shivakumar ಅವರ ಸಂಘಟನೆ, OBCಯ ಮತ ಬ್ಯಾಂಕು ಮತ್ತು ಅಲ್ಲಿರುವಂಥ ಮುಸ್ಲಿಂ ಮತ ಬ್ಯಾಂಕು 1.75 ಲಕ್ಷ, 1,80,000ದವರೆಗೆ ಏನು 1,80,000ದವರೆಗೆ ಏನು ಮುಸ್ಲಿಂ ಮತ ಬ್ಯಾಂಕ್ ಇದೆ ಮತ್ತು OBC ಮತ ಬ್ಯಾಂಕ್ ಇದೆ, ಕುರುಬಾ ಕೂಡ 1 ಲಕ್ಷದ ಮೇಲೆ ಏನಿದೆ. ಈ ಎಲ್ಲ ಕ್ಯಾಸ್ಟ್ ಕಾಂಬಿನೇಷನ್ ಅಲ್ಲಿ ಪ್ಲಸ್ ಗ್ಯಾರಂಟಿಯ ಒಂದು ಬೆಂಬಲದೊಂದಿಗೆ ಕಾಂಗ್ರೆಸ್ ಏನು ಆಪ್ಟಿಮಿಸ್ಟಿಕ್ ಆಗಿ ಕಾಣಿಸ್ತಾ ಇದೆ. ಆದರೆ ಸೋಮಣ್ಣ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಫೈಟು ಸ್ವಲ್ಪ ಕಟಿಂಗ್ ಎಡ್ಜ್ ಅಲ್ಲಿ ಮೇಲ್ ಕಾಣಿಸ್ತಾ ಇದೆ. ಮಾಧುಸ್ವಾಮಿ ಅವ್ರಿಗೆ ಬೇಜಾರಿದ್ರು ಕೂಡ ಯಡಿಯೂರಪ್ಪನವರು ಅವ್ರನ್ನ ಸಮಾಧಾನ ಮಾಡಿ ತಹಬದಿಗೆ ತಂದು ಸೋಮಣ್ಣ ಅವರ ದಾರಿಯನ್ನು ಸುಗಮ ಮಾಡೋದ್ರ ಮೂಲಕ ಅವ್ರ ಮೇಲಿದ್ದಂಥ ಅಪವಾದ ಅಥವಾ ಅವ್ರ ಮಗನ ಮೇಲಿದ್ದಂಥ ಅಪವಾದವನ್ನು ಕಳಚ್ಕೊಳ್ಳಿಕ್ಕೂ ಕೂಡ ಒಂದು ಅವಕಾಶ ಆಗಿರೋದ್ರಿಂದ ಬಿಜೆಪಿಗೆ ಸ್ವಲ್ಪ ಕಟಿಂಗ್ ಎಡ್ಜ್ ಅಲ್ಲಿ ಅಡ್ವಾಂಟೇಜ್ ಕಾಣಿಸ್ತಾ ಇದೆ ನವಿತಾ.
ಎಸ್, ಕ್ವಿಕ್ ಆಗಿ ಯಾವ ರೀತಿಯಾಗಿ ನೋಡ್ತೀರಿ ಕ್ಷೇತ್ರವನ್ನ?
ನವಿತಾ, ವಿಪರ್ಯಾಸ ಅಂದ್ರೆ ನೋಡಿ, ಕಳೆದ ಬಾರಿ ಬಹುತೇಕವಾಗಿ ಮುದ್ದು ಹನುಮೇಗೌಡರು ಗೆಲ್ತಾರೆ ಅನ್ನುವಂಥ ಒಂದು ಸಾಧ್ಯತೆ ಇತ್ತು ಕಾಂಗ್ರೆಸ್ನಿಂದ ನಿಂತಿದ್ರೆ. ಆದ್ರೆ ಅಲ್ಲಿ ಒಂದು ಮೈತ್ರಿ ಆಗುತ್ತೆ, ಅಲ್ಲಿ ದೇವೇಗೌಡರಿಗೆ ಅವಕಾಶ ಬರುತ್ತೆ, ದೇವೇಗೌಡರು ಚುನಾವಣೆ ನಿಲ್ಲುವಂಥ ಸಂದರ್ಭ ಬರುತ್ತೆ. ಆದ್ರೆ ದೇವೇಗೌಡರು ಚುನಾವಣೆಯಲ್ಲಿ ಸೋಲ್ತಾರೆ ಕೆಲವೇ ಮತಗಳ ಅಂತರದಲ್ಲಿ. ಆದ್ರೆ ಇವತ್ತಿನ ಒಂದು ಬದಲಾದಂಥ ಸನ್ನಿವೇಶದಲ್ಲಿ ಅಗೇನ್ ಮುದ್ದು ಹನುಮೇಗೌಡರಿಗೆ ಕಾಂಗ್ರೆಸ್ ಮಣೆ ಹಾಕಿರುವಂಥದ್ದು, ಅವರಿಗೆ ಈಗ ಟಿಕೆಟ್ ಅನ್ನ ಅನೌನ್ಸ್ ಮಾಡಿದೆ ಮತ್ತು ಇಲ್ಲಿ ವಿ ಸೋಮಣ್ಣ ಅವ್ರಿಗೂ ಕೂಡ ಅನೌನ್ಸ್ ಅನ್ನು ಮಾಡಿರುವಂಥದ್ದು. ವಿ ಸೋಮಣ್ಣ ಈಗ ಹೊರಗಿನವರು ಅಂತ ಬಿಂಬಿಸುವಂಥ ಪ್ರಯತ್ನಗಳಲ್ಲಿ ಆಗ್ತಾ ಇದ್ರು ಕೂಡ ಅವರು ತೀರಾ ಹೊಸಬ್ರು ಅಥವಾ ಹೊರಗಿನವರ ತುಮಕೂರಿಗೆ ಅಂತ ನೋಡೋದಾದ್ರೆ ಖಂಡಿತ ಇಲ್ಲ. ಈಗ ಮೊದಲು ಹೇಳಿದಾಗೆ ನಿರಂತರವಾಗಿ ಸಂಪರ್ಕವನ್ನ ಇಟ್ಟುಕೊಂಡಿದ್ದಾರೆ. ಒಂದು ಕಡೆಯಿಂದ ಜಾತಿ ಫ್ಯಾಕ್ಟರಿ ಆಗುತ್ತೆ, ಎರಡನೇದು ಮಠದ ಒಂದು ರಿಲೇಷನ್ ಇರುವಂಥದ್ದು, ಜೊತೆಗೆ ಬಿಜೆಪಿಗೆ ತನ್ನದೇ ಆಗಿರ್ತಕ್ಕಂಥ ಮತ ಬ್ಯಾಂಕ್ ಇರುವಂಥ ಕ್ಷೇತ್ರಗಳಲ್ಲಿ ತುಮಕೂರು ಕೂಡ ಒಂದು. ಆದ್ರೆ ಇನ್ನೊಂದು ಕಡೆಯಿಂದ ನೋಡೋದಾದ್ರೆ ಮತ್ತೊಂದು ಫ್ಲಾ ಸೈಡ್ ಅಂತ ನಾವು ಗಮನಿಸೋದಾದ್ರೆ ಕಾಂಗ್ರೆಸ್ಗೆ ಅಲ್ಲಿರ್ತಕ್ಕಂಥ ಒಂದು 4 ಜನ ಶಾಸಕರಿದ್ದಾರೆ, ಅವರೆಲ್ಲ ಒಗ್ಗಟ್ಟಾಗಿ ಬರ್ತಾರಂತ ಈಗ ಪ್ರಶ್ನೆ ಇರ್ತಕ್ಕಂಥದ್ದು. ಯಾಕಂದ್ರೆ ಕಾಂಗ್ರೆಸ್ ಕೂಡ ಅಲ್ಲಿ ಅಷ್ಟು ಸುಲಭವಾಗಿರ್ತಕ್ಕಂಥ ದಾರಿ ಇಲ್ಲ ನಾವು ತುಮಕೂರಿನ ವಿಚಾರವನ್ನ ಗಮನಿಸೋದಾದ್ರೆ. ಯಾಕಂದ್ರೆ ಒಂದು ಕಡೆ ರಾಜಣ್ಣ ಅವರು ಒತ್ತಾಸೆ ಮೇರೆಗೆ ಮುದ್ದು ಹನುಮೇಗೌಡರಿಗೆ ಟಿಕೆಟ್ ಸಿಕ್ಕಿರುವಂತದ್ದು, ರಾಜಣ್ಣ ಯಾರ ಕ್ಯಾಂಪ್ನಲ್ಲಿ ಇದ್ದಾರೆ ಎಂಬುದು ಎಲ್ರಿಗೂ ಗೊತ್ತಿರುವಂತದ್ದು, ಸಿದ್ದರಾಮಯ್ಯ ಅವರ ಕ್ಯಾಂಪ್ನಲ್ಲಿ ಇರ್ತಕ್ಕಂಥದ್ದು. ಅವರು ಎಷ್ಟು ಹೇಳಿಕೆಗಳನ್ನ DK Shivakumar ಅವರಿಗೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಹೇಳಿಕೆಗಳನ್ನ ಕೊಟ್ಟಂತದ್ದಿರ್ಬೋದು, ಟಾಂಗ್ ಅನ್ನ ಕೊಟ್ಟಂತದ್ದಿರ್ಬೋದು, ಅದನ್ನ ಹೇಗೆ ಒಕ್ಕಲಿಗ ನಾಯಕರು ಅಥವಾ ಒಕ್ಕಲಿಗ ಮತದಾರರಿದ್ದಾರೆ ಅವರು ಅದನ್ನ ಯಾವ ರೀತಿಯಾಗಿ ಪರಿಗಣಿಸ್ತಾರೆ ಅಥವಾ ಅಲ್ಲಿರ್ತಕ್ಕಂಥ DK Shivakumar ಬೆಂಬಲಿಗರು ಹೇಗೆ ತೆಗೆದುಕೊಳ್ತಾರೆ, ಅದು ಕೂಡ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಇನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರ ನಡೆ ಏನಾಗಿರುತ್ತೆ ಅನ್ನೋದು ಕೂಡ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಮೇಲ್ನೋಟಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿದ್ದರಾಮಯ್ಯ ಅವರ ಕ್ಯಾಂಪ್ ಅನ್ಸಿದ್ರು ಕೂಡ ಅವರಿಗೆ ಕಳೆದ ಬಾರಿಯ ಸೋಲನ್ನ ಮರೆಯೋದಕ್ಕೆ ಅಷ್ಟು ಸುಲಭವಾಗಿ ಸಾಧ್ಯ ಆಗೋದಿಲ್ಲ. ಹೀಗಾಗಿ ದೊಡ್ಡ ಮಟ್ಟದ ಒಂದು ತುರುಸಿನ ಸ್ಪರ್ಧೆ ಅಂತೂ ಖಂಡಿತವಾಗಿಯೂ ಅಲ್ಲಿ ಏರ್ಪಡುತ್ತೆ. ಆ ತುರುಸಿನ ಸ್ಪರ್ಧೆಯಲ್ಲಿ ಕೊನೆ ಕ್ಷಣದಲ್ಲಿ ಮತದಾರ ಯಾರ ಮೇಲೆ ಮನಸ್ಸನ್ನ ಮಾಡ್ತಾರೆ, ಯಾರಿಗೆ ನೀರನ್ನ ಕುಡಿಸ್ಬೇಕಂತಾರೆ ಅಥವಾ ಯಾರಿಗೆ ಮತವನ್ನ ಹಾಕ್ಬೇಕಂತ ಅನ್ನೋದು ಅದ್ರ ಮೇಲೆ ನಿರ್ಧಾರ ಆಗ್ತಾ ಹೋಗುತ್ತೆ.
Okay, fine, thank you so much ಇಬ್ಬರಿಗೂ ಕೂಡ ಚುನಾವಣಾ
Thank you Navita.
ಧನ್ಯವಾದಗಳು.
ಚದುರಂಗದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ. ಇದು ಇವತ್ತಿನ ಚುನಾವಣಾ ಚದುರಂಗ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ನಿಮ್ಮ ಚಿನ್ನವನ್ನ.
ಕೂಡ.